Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಂಡಿಗೋ ವಿಮಾನ ಹಾರಾಟದಲ್ಲಿ ವ್ಯತ್ಯಯ. ದೇಶದಲ್ಲಿ ಮೊನ್ನೆ 1600, ನಿನ್ನೆ 800 ವಿಮಾನ ಸಂಚಾರ ರದ್ದು. ನಿಗದಿತ 2300 ಫ್ಲೈಟ್ ಪೈಕಿ 1500 ಹಾರಾಟ. 95%ರಷ್ಟು ಮಾರ್ಗಗಳಿಗೆ ಹಾರಾಟ ಪುನಾರಂಭ ಆಗಿದೆ. 138 ಪೈಕಿ 135 ತಾಣಗಳಿಗೆ ವಿಮಾನ ಸಂಚಾರ ಪುನಾರಂಭ ಆಗಿದೆ. ಸ್ವಲ್ಪ ನಿಯಂತ್ರಣಕ್ಕೆ ಬರ್ತಾ ಇದೆ ಇಂಡಿಗೋ ವಿಮಾನಗಳ ಸಂಚಾರ. ಡಿಜಿಸಿಎ ಕಠಿಣ ನಿಯಮಗಳ ಹಿಂಪಡೆದ ಬೆನ್ನಲ್ಲೇ ಇದೀಗ ಸಮಸ್ಯೆ ಕೂಡ ಪರಿಹಾರ ಆಗ್ತಾ ಇದೆ. ಒಂದು 95% ಸಮಸ್ಯೆ ಬಗೆಹರಿದಂಗೆ ಕಾಣಿಸ್ತಾ ಇದೆ. 138 ತಾಣಗಳ ಪೈಕಿ 135 ತಾಣಗಳಿಗೆ ಇದೀಗ ಪುನಾರಂಭ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಏನ್ ಸಿಕ್ಕಾಪಟ್ಟೆ ಸಮಸ್ಯೆ ಆಗಿತ್ತು, ಒಂದು 5 ದಿನ ಅಂತೂ ಸಾಕಷ್ಟು ಸಮಸ್ಯೆ ಆಗಿತ್ತು. ಕಣ್ಣೀರು ಹಾಕ್ತಾ ಇದ್ರು ಪ್ರಯಾಣಿಕರು, ಅಷ್ಟ್ರ ಮಟ್ಟಿಗೆ ಸಮಸ್ಯೆ ಆಗಿತ್ತು. ಇದೀಗ ಡಿಜಿಸಿಎ ಕಠಿಣ ನಿಯಮಗಳನ್ನ ಹಿಂಪಡೆದಿರುವಂತಹ ಬೆನ್ನಲ್ಲೇ ಸಮಸ್ಯೆ ಕೂಡ ಪರಿಹಾರ ಆಗ್ತಾ ಇದೆ. ಪ್ರಯಾಣಿಕರು ಪರದಾಡ್ತಾ ಇದ್ರಲ್ಲ, ಸ್ವಲ್ಪ ಮಟ್ಟಿಗೆ ಅದೆಲ್ಲವೂ ಕೂಡ ಸರಿ ಹೋಗ್ತಾ ಇರುವಂಥದ್ದು. ಬಟ್ ಒಂದಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು, ಬೇಕು ಬೇಕು ಅಂತಾನೆ ಹಿಂಗ್ ಮಾಡ್ಲಾಗಿದ್ಯಾ ಅನ್ನೋ ಒಂದು ಅನುಮಾನವೂ ಕೂಡ ಇದೆ. ಆ ಆಂಗಲ್ ಅಲ್ಲೂ ಕೂಡ ಇದೀಗ ಚರ್ಚೆಗಳಾಗ್ತಾ ಇದೆ. ಒಟ್ನಲ್ಲಿ ಏನು ವ್ಯತ್ಯಯ ಆಗಿತ್ತು, ಇದೀಗ ಇಂಡಿಗೋ ವಿಮಾನಗಳ ಸಂಚಾರದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮತ್ತೆ ಟ್ರ್ಯಾಕಿಗೆ ಬರ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೆಲ್ಲ ಬೆನ್ನಲ್ಲೇ ಇನ್ನೊಂದು ಅಪ್ಡೇಟ್, ಇಂಡಿಗೋ CEO ವಜಾಗೆ ಕೇಂದ್ರದ ಸೂಚನೆ ಸಾಧ್ಯತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಇಂಡಿಗೋ ಏರ್ಲೈನ್ಸ್ CEO Peter Elbers ವಜಾ ಮಾಡಲಾಗತ್ತಾ ಅನ್ನೋದೊಂದು ಅನುಮಾನ ಈಗ ಬಲವಾಗಿ ಹುಟ್ಕೊಳ್ತಾ ಇರೋದು. ಜೊತೆಗೆ ಇಂಡಿಗೋ ಏರ್ಲೈನ್ಸ್ಗೆ ದಂಡ ವಿಧಿಸೋಕು ಕೂಡ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಪೀಟರ್ ಎಲ್ಬರ್ಸ್ಗೆ ಕೇಂದ್ರ ಸರ್ಕಾರದಿಂದ ಶೋಕಾಸ್ ನೋಟಿಸ್ ಅನ್ನ ನೀಡಲಾಗಿದೆ. ವಿಮಾನಯಾನ ಸಚಿವಾಲಯದಿಂದ ಎಲ್ಬರ್ಸ್ಗೆ ನೋಟಿಸ್ ಅನ್ನ ನೀಡಿರುವಂತದ್ದು. 24 ಗಂಟೆಗಳಲ್ಲಿ ಇದಕ್ಕೆ ಉತ್ತರವನ್ನ ನೀಡಬೇಕು ಅಂತ ಸಚಿವಾಲಯ ನೋಟಿಸ್ ಅನ್ನ ನೀಡಿದೆ. 24 ಗಂಟೆಯಲ್ಲಿ ಸೂಕ್ತ ಉತ್ತರ ನೀಡದೆ ಇದ್ರೆ ಕ್ರಮವನ್ನ ಕೈಗೊಳ್ಳಬೇಕಾಗತ್ತೆ ಅನ್ನುವಂತಹ ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. ಇಂಡಿಗೋ ರಾದ್ಧಾಂತದ ಬಗ್ಗೆ ಮೋದಿ ಅಧಿಕಾರಿಗಳ ವಿವರಣೆಯನ್ನ ಪಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ಪಡ್ಕೊಂಡಿದ್ದಾರೆ ಅಂತ, ಏನೇನಾಗಿದೆ ಏನು ಅಂತ. ಅದಾದ್ಮೇಲೆ ಶೋಕಾಸ್ ನೋಟಿಸ್ ಅನ್ನ ನೀಡಿರುವಂತದ್ದು. ಏನಿದೆ ಶೋಕಾಸ್ ನೋಟಿಸ್ ನಲ್ಲಿ ಅಂತ ನೋಡೋದಾದ್ರೆ, ನವೆಂಬರ್ 1ರಿಂದ ಡಿಜಿಸಿಎ ಜಾರಿಗೆ ತಂದ ವಿಮಾನ ಕರ್ತವ್ಯ ಸಮಯ ಮಿತಿಯನ್ನ ಜಾರಿಗೆ ತರುವಲ್ಲಿ ವಿಫಲರಾಗಿದ್ದೀರಿ. ಯೋಜನೆ, ಮೇಲ್ವಿಚಾರಣೆ ಮತ್ತು ಸಂಪನ್ಮೂಲ ನಿರ್ವಹಣೆಯಲ್ಲಿ ಲೋಪಗಳಾಗಿದೆ. ಡಿಜಿಸಿಎ ನಿಯಮಗಳನ್ನು ಉಲ್ಲಂಘಿಸಿದ್ದೀರಿ. 24 ಗಂಟೆಯೊಳಗೆ ನೋಟಿಸ್ಗೆ ನೀವು ಉತ್ತರವನ್ನ ನೀಡಬೇಕು. ಒಂದು ವೇಳೆ ನೋಟಿಸ್ಗೆ ಉತ್ತರವನ್ನ ನೀಡಿಲ್ಲ ಅಂತಂದಲ್ಲಿ, ವಿಫಲವಾದಲ್ಲಿ ದಂಡನಾತ್ಮಕ ಕ್ರಮವನ್ನ ಕೈಗೊಳ್ಳುವುದಾಗಿ ಎಚ್ಚರಿಕೆಯನ್ನ ನೀಡಲಾಗಿದೆ. ಸಾಕಷ್ಟು ಲಾಸ್ ಅಂತೂ ಆಗಿದೆ ಅಲ್ಲ, ಇಲ್ಲಿ ಪ್ರಯಾಣಿಕರಿಗೆ ಲಾಸ್ ಆಗಿದೆ. ಯಾರ್ಯಾರೋ ಬಿಸ್ನೆಸ್ ಮೀಟಿಂಗಿಗಂತ ಹೊರಟಿದ್ರು, ಕೆಲವರು ಪಾಪ ಎಕ್ಸಾಮ್ಸ್ ಅನ್ನ ಮಿಸ್ ಮಾಡ್ಕೊಂಡ್ರು, ಕಣ್ಣೀರ್ ಹಾಕ್ತಾ ಇದ್ರು, ಎಕ್ಸಾಮ್ಸ್ ಅಟೆಂಡ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿ ನಷ್ಟ ಆಗಿರುತ್ತೆ. ಹೋಟೆಲ್ಸ್ಗಳೆಲ್ಲ ಬುಕ್ಕಿಂಗ್ ಮಾಡ್ಕೊಂಡಿರ್ತಾರೆ, ಅಲ್ಲೂ ನಷ್ಟ ಆಗಿರುತ್ತೆ. ಸೊ ಇದೆಲ್ಲವನ್ನ ಯಾರು ಭರಿಸ್ಬೇಕು? ಇದೀಗ ದಂಡದ ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. ಉತ್ತರ ಕೊಡ್ಬೇಕಾಗತ್ತೆ, ಏನೇನ್ ಸಮಸ್ಯೆ ಆಯ್ತು, ಯಾಕೆ ಪ್ರಾಬ್ಲಮ್ ಆಯ್ತು, ಯಾಕೆ ತಡವಾಗಿ ಹೋಯ್ತು ಅನ್ನೋದ್ರ ಬಗ್ಗೆ ನಿಖರವಾದಂಥ ಉತ್ತರವನ್ನ ಪೀಟರ್ ಎಲ್ಬರ್ಸ್ ಕೊಡ್ಬೇಕಾಗತ್ತೆ. ಆ ಉತ್ತರ ಸಮಂಜಸವಾಗಿಲ್ಲ ಅಂತ ಹೇಳಿದ್ರೆ, ಉತ್ತರ ತೃಪ್ತಿಕರ ಇಲ್ಲ ಅಂತ ಹೇಳಿದ್ರೆ ದಂಡನಾತ್ಮಕ ಕ್ರಮವನ್ನ ಕೈಗೊಳ್ಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಈ ಒಂದು ಶೋಕಾಸ್ ನೋಟಿಸ್ನಲ್ಲಿ ನೀಡಿರೋದು. ನೋಡಿ, ಇಷ್ಟೆಲ್ಲ ಪ್ರಾಬ್ಲಮ್ ಆಗೋದಕ್ಕೆ ಕೆಲವು ಕಾರಣಗಳಿದೆ ಮತ್ತು ಆ ಕಾರಣಗಳು ಬೇಕು ಅಂತಾನೆ ಆಗಿರೋದು ಅನ್ನೋದನ್ನ ಕೂಡ ಈಗ ಹೇಳಲಾಗ್ತಾ ಇದೆ. ಆ ಆಂಗಲ್ ಅಲ್ಲೂ ಕೂಡ ಡಿಸ್ಕಷನ್ಸ್ ಆಗ್ತಾ ಇರುವಂಥದ್ದು, ಬೇಕು ಅಂತಾನೆ ಹಿಂಗ್ ಮಾಡಿರಬಹುದೇನೋ ಅಂತ. ಸೊ ಆ ಕಾರಣಕ್ಕಾಗಿ ಈ ನೋಟಿಸ್ ಅನ್ನ ಕೊಟ್ಟಿರೋದು. ಉತ್ತರ ಕೊಡ್ಬೇಕಾಗತ್ತೆ, ಏನಿದೆ ಅದಕ್ಕೆ ತಕ್ಕಂತ ಉತ್ತರವನ್ನ ನೀಡ್ಬೇಕಾಗತ್ತೆ. ಅದು ಸಮಂಜಸ ಅಂತ ಅನ್ಸಿದ್ರೆ ಫೈನ್, ಇಲ್ಲ ಇಲ್ಲೇನೋ ಫೇಕ್ ಇದೆ, ಇದೇನೋ ಬೇಕು ಅಂತಾನೆ ಮಾಡಿರುವಂಥದ್ದು ಅಂತ ಅನಿಸ್ತು ಅಂತ ಅಂದ್ರೆ ನೆಕ್ಸ್ಟ್ ಏನ್ ಆಕ್ಷನ್ಸ್ ತೆಗೆದುಕೊಳ್ತಾರೆ ಆ ಆಕ್ಷನ್ಸ್ ಅನ್ನ ಎದುರಿಸ್ಬೇಕಾಗತ್ತೆ. CEO ತಲೆದಂಡ ಆಗತ್ತಾ ಅಥವಾ ದಂಡ ಅಂತ ಹೇಳ್ತಾ ಇದ್ದಾರೆ, ಆ ದಂಡವನ್ನ ಕಟ್ಟಬೇಕಾಗತ್ತೆ, ಏನು ಎತ್ತ ಅನ್ನೋದನ್ನ ನೋಡ್ಬೇಕಾಗತ್ತೆ. ಒಟ್ನಲ್ಲಿ ಇದು ಸಿಕ್ಕಾಪಟ್ಟೆ ಚರ್ಚೆ ಆಗಿದ್ದಂತ ವಿಚಾರ. ಕೇವಲ ನಮ್ಮ ದೇಶ ಮಾತ್ರ ಅಲ್ಲ, ಬೇರೆ ಬೇರೆ ಕಡೆಯಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗಿರೋದು. ಈ ತರದ ಮಟ್ಟಿಗೆ ಒಂದು ಏರ್ಪೋರ್ಟ್ ನಿಮಗೆ ರೈಲ್ವೆ ಸ್ಟೇಷನ್ ರೀತಿಯಲ್ಲಿ ಆಗತ್ತೆ ಅಂತ ಹೇಳಿದ್ರೆ ಎಷ್ಟು ದೊಡ್ಡದಾದಂಥ ಮಿಸ್ಟೇಕ್ ಹೇಳಿ, ಎಷ್ಟು ಜನ ಸಮಸ್ಯೆಯನ್ನ ಎದುರಿಸಿದ್ರು ಹೇಳಿ, ಎಷ್ಟು ಜನ ಕಣ್ಣೀರು ಹಾಕಿದ್ರು ಹೇಳಿ. ಸೊ ಅದೆಲ್ಲದಕ್ಕೂ ಉತ್ತರ ಕೊಡ್ಬೇಕಲ್ಲ, ಇದನ್ನ ಹಂಗೆ ಅಂತೂ ಬಿಡೋದಕ್ಕೆ ಆಗೋದಿಲ್ವಲ್ಲ. ಈ ಕಾರಣಕ್ಕಾಗಿ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. 24 ಗಂಟೆ ಒಳಗೆ ಇದಕ್ಕೆ ಸಮಂಜಸವಾದಂಥ ಉತ್ತರವನ್ನ ಕೊಡಬೇಕು ಅನ್ನೋದನ್ನ ಈ ಶೋಕಾಸ್ ನೋಟಿಸ್ನಲ್ಲಿ ತಿಳಿಸಲಾಗಿದೆ.